Welcome back. ತಮಿಳುನಾಡಿನಲ್ಲಿ ಆಗಿರುವಂತಹ ಸೇನಾ helicopter ಪತನದ ಬಗ್ಗೆ ನಿಮಗೆ ಮಾಹಿತಿಯನ್ನ ಕೊಡ್ತಾ ಇದ್ವಿ. ಮತ್ತೆ ಈ ಸಂದರ್ಭಗಳೆಲ್ಲ ಹೆಂಗಿರಬಹುದು ಅನ್ನೋದ್ರ ಬಗ್ಗೆ ನಿವೃತ್ತ ಕರ್ನಲ್ ವಿ ಎಂ ನಾಯಕರು ನಮಗೆ ಹೆಚ್ಚಿನ ಇನ್ಫಾರ್ಮೇಶನ್ ಕೊಡ್ತಾ ಇದ್ರು. ವಿ ಎಂ ನಾಯಕರೇ, welcome back. ಇವಾಗಿರುವಂತ ಒಂದು ಕುತೂಹಲ ಏನು ಅಂತಂದ್ರೆ, ಈ ತರ ಸೇನಾ ಮುಖ್ಯಸ್ಥರೊಬ್ರು ಒಂದು ಸೆಮಿನಾರ್ಗೆ ಅಥವಾ ಏನೋ ಒಂದು ಸ್ಪೀಚ್ ಕೊಡಕ್ ಹೋಗ್ತಾರೆ ಅಂದ್ರೆ ಹೊಸದೇನಲ್ಲ ಇದು. ಎಲ್ಲ ಪ್ರದೇಶಕ್ಕೂ ಇನ್ವೈಟ್ ಮಾಡಿದಾಗ ಎಲ್ಲ ರಾಜ್ಯಗಳಿಗೂ ಹೋಗ್ತಾ ಇರ್ತಾರೆ. ಬಟ್ ಮುನ್ನೆಚ್ಚರಿಕೆ ಅಂತಂದ್ರೆ ಒಬ್ಬ ಸೇನಾ ಮುಖ್ಯಸ್ಥ ಬರ್ತಾರೆ ಅಂತಂದ್ರೆ ಯಾವ ತರ ಪ್ರಿಕಾಷನರಿ ಮೆಷರ್ಸ್ ತಗೊಂಡಿರ್ತಾರೆ ಅಂತ, ಯಾವ ತರ ಅಲರ್ಟ್ ಆಗಿರ್ತಾರೆ?
As far as flight safety ಬಗ್ಗೆ ಮಾತಾಡಬೇಕಾದ್ರೆ ಸೇನಾ ಮುಖ್ಯಸ್ಥ ಹೋಗ್ಬೋದು ಅಥವಾ ನಾರ್ಮಲ್ ಟ್ರೈನಿಂಗ್ ಫ್ಲೈಟ್ ಇರ್ಬೋದು, ಡ್ರಿಲ್ಸ್ ಎಲ್ಲ ಫ್ಲೈಟ್ ಸೇಫ್ಟಿಗೆ ಏನೇನು ಇದು ಮಾಡ್ಬೇಕು ಎಲ್ಲ ಏನಂತಂದ್ರೆ ಫಾಲೋ ಮಾಡ್ತಾರೆ.
ಹ್ಮ್ ಹ್ಮ್
ಅದ್ರ ಬಗ್ಗೆ ಎರಡು ವಿಚಾರ ಇಲ್ಲ.
ಹ್ಮ್
ಅದು V I P on board ಇತ್ತಪ್ಪ ಅಂದ್ರೆ ಮೈನ್ಯೂಟ್ ಟು ಮೈನ್ಯೂಟ್ ಡೀಟೇಲ್ಸ್ ಏನಂತಂದ್ರೆ ಚೆಕ್ ಮಾಡ್ತಾರೆ.
ಹ್ಮ್
ಸೊ ಇದು ಏನಂತಂದ್ರೆ ಈಗ ಎರಡೇ ಒಂದು ಸಂಶಯ ಬರ್ತದ, ಒಂದು ವೆದರ್ ಮೇಲೆ ಸಂಶಯ ಬರ್ತದ, ಒಂದು ಸಬಟಾಜ್ ಆಗ್ಯದನಂತ ಬರ್ತದ. ಸಬಟಾಜ್ ಈಗ ಪ್ರಿಮಚೂರ್, ನಾವು ಏನೋ ಮಾತಾಡ್ಲಿಕ್ಕೆ ಆಗೋದಿಲ್ಲ until unless enquiry is over.
Correct. ಹ್ಮ್
ಹಾ ಸೊ ಅದು ಸಬಟಾಜ್ ವಿಷಯ ಈಗ ಯಾರು ಮಾತಾಡಬಾರ್ದು. ಒಂದು ಅದಿರ್ಬೋದು, ಒಂದು ಇಲ್ಲ ಈಗಿನ ಬರ್ತಕ್ಕಂಥ ಮಾಹಿತಿ ಪ್ರಕಾರ ಈಗಿರ್ತಕ್ಕಂಥ ನಮ್ಮ ಸ್ವಲ್ಪ ಏನಪ್ಪಾ ನಾಲೆಜ್ ಪ್ರಕಾರ ಹೇಳ್ಬೇಕಂದ್ರೆ ವೆದರೇ, ವಾತಾವರಣನೇ ಕಾರಣ, ಅದು ಫಾಗ್ ವೆದರೇ ಕಾರಣ, ಹಿಲ್ಲಿ ಟೆರೇನೇ ಕಾರಣ.
ಹ್ಮ್ ಹ್ಮ್
ಅದು helicopter ಎಷ್ಟು ಫಿಟ್ ಇದ್ರೂ ಮತ್ತೆ it all depends upon pilot ಅದು ಎರರ್ ಆಫ್ ಜಡ್ಜ್ಮೆಂಟ್ ಇರ್ಬೋದು ಕೆಲವೊಂದ್ ಸೈಡ್.
ಹ್ಮ್ ಹ್ಮ್
ಹ್ಮ್ ಸೊ ಇದು ಮ್ಯಾನುವಲ್ ಹ್ಯೂಮನ್ ಎರರ್ ಅಂತ ಇರ್ತದ ನೋಡ್ರಿ, ಎಷ್ಟು ಫೈನ್ helicopter ಇದ್ರೂ human error of judgement of the pilot ಇರ್ಬೋದು. ಬಟ್ ಎಲ್ಲ ಒಳ್ಳೆ ಪೈಲಟ್ಸ್ ಇರ್ತಾರ, ಒಳ್ಳೆ helicopter ಇರ್ತದೆ, ಎಲ್ಲಾ ರೀತಿಯಿಂದ ಎ ಒನ್ ಆಗಿ ಫಿಟ್ ಕಂಡೀಷನ್ಸ್ ಇರ್ತಾವ.
ಎಕ್ಸಾಕ್ಟ್ಲಿ,
ಬಟ್ ದುರಂತ ಅಂದ್ಮೇಲೆ ದುರಂತ, ಅದು ಆದ ನಂತರ ಗೊತ್ತಾಗುತ್ತೆ.
ಹೌದು. ಈಗ ನೋಡಿ, ನಾರ್ಮಲ್ ಅಂದ್ರೆ ಒಂದು ಆರ್ಡಿನರಿ helicopter ಪೈಲಟ್ಗೂ ಈ ತರ ಮಿ ಸೆವೆಂಟೀನ್ ಅಂತ ಒಂದು ವಿ ವಿ ಐ ಪಿ ಅನ್ನ ಕ್ಯಾರಿ ಮಾಡುವಂತ helicopter ಯಾರು ರೈಡ್ ಮಾಡ್ತಿರ್ತಾರೆ, ತುಂಬಾನೇ ಡಿಫ್ರೆನ್ಸ್ ಇರುತ್ತೆ. ಒಂದು ಎಕ್ಸ್ಪೀರಿಯನ್ಸ್ ಒಂದು ಲೆವೆಲ್ ಜಾಸ್ತಿನೇ ಇರುತ್ತೆ ಅಂತವ್ರಿಗೆ. ಹೇಳಕ್ಕಾಗಲ್ಲ, ಈ ಮೆಷಿನ್ಗಳನ್ನ ಆಪರೇಟ್ ಮಾಡುವಾಗ, ವೆಹಿಕಲ್ಗಳನ್ನ ಆಪರೇಟ್ ಮಾಡುವಾಗ, ಈ ತರ ಹೆಲಿಕಾಪ್ಟರ್ಗಳನ್ನ ಆಪರೇಟ್ ಮಾಡುವಾಗ ಎಲ್ಲಿ ಏನ್ ಮಿಸ್ ಹೊಡೆಯುತ್ತೆ ಅಂತ ಆ ಕ್ಷಣದಲ್ಲಿ ಹೇಳಕ್ಕಾಗಲ್ಲ.
ಹ್ಮ್ ಕರೆಕ್ಟ್. ಈಗ ಪೈಲಟ್ಸ್ ಏನಿರ್ತಾರಂದ್ರೆ ಎಲ್ಲರೂ ಟ್ರೆಂಡ್ ಇರ್ತಾರ.
ಹ್ಮ್
The best pilot is given to the V I P flights.
Hmm
Best experience ಇದ್ದವರು, ಬೆಸ್ಟ್ ಟಾಪ್ ಪೈಲಟ್ ಇದ್ದವರೇ ಈ ವಿ ಐ ಪಿ ನ ಫ್ಲೈ ಮಾಡ್ತಾರೆ. ಆರ್ಮಿ ಚೀಫ್ ಇರ್ಬೋದು, ಪ್ರಧಾನಮಂತ್ರಿ ಇರ್ಬೋದು, ರಾಷ್ಟ್ರಪತಿ ಇರ್ಬೋದು, ಯಾರೇ ಇರ್ಬೋದು. ಈಗ ಪೈಲಟ್ಸ್ ಅಂದ್ರೆ ಈಗ ನೋಡಿ, ಏರ್ ಶೋ ಲಾಸ್ಟ್ ಟೈಮ್ ಆದಾಗ ಒಂದು ಏರ್ ಕ್ರಾಶ್ ಆಯ್ತು ಇಲ್ಲಿ ಬೆಂಗಳೂರಲ್ಲಿ.
ಹ್ಮ್
ಬೆಂಗಳೂರಲ್ಲಿ ಒಬ್ಬ ಪೈಲಟ್ ಎಜೆಕ್ಟ್ ಆದ, ಎರಡನೇ ಪೈಲಟ್ ಎಜೆಕ್ಟ್ ಆಗ್ಲಿಲ್ಲ. ಅಷ್ಟೊತ್ತಿಗೆ ಏನಂತಂದ್ರೆ ಮಷೀನ್ ಅದೇನು ಎಜೆಕ್ಷನ್ ಬಟನ್ ಇರ್ತದ, ಲಾಕ್ ಆಗ್ಬಿಟ್ಟಿತ್ತು. So within a fraction of second ಏನಾಗ್ತದ ಆ ಕಂಡೀಷನ್ ದಲ್ಲಿ, ಹೆಂಗಾಯ್ತು, ರೋಟರ್ ಹಿಟ್ ಮಾಡಿದ್ರ ನಂತರ ಈಗ ಒಂದು ಒಂದು ಸ್ಪ್ಲಿಟ್ ಆಫ್ the seconds ಅಲ್ಲಿ ಡಿಸಿಷನ್ ತಗೋಬೇಕಾಗ್ತದ. ಮೋಸ್ಟ್ ಪ್ರಾಬ್ಲಿ ಒಂದು ಟ್ರೀ ಬರ್ತಿರ್ಬೋದು, ಮತ್ತೆ ಏನ್ ನೋಡಿರ್ಬೇಕು. ಫಸ್ಟ್ ಏನಂತಂದ್ರೆ ರೋಟರ್ ಹಿಟ್ ಆದ ಕೂಡಲೇ ನೆಕ್ಸ್ಟ್ ಅದನ್ನ ಹೆಂಗ ಕ್ರಾಶ್ ಲ್ಯಾಂಡ್ ಆಗಿ ಹೆಂಗ್ ಮಾಡ್ಬೇಕು, ಆ ಟೈಪ್ ಇದು ಒಂದೊಂದು ಸೆಕೆಂಡ್ ದಲ್ಲಿ ಒಂದೊಂದು ನಿರ್ಧಾರದ ಮೇಲೆ ಡಿಪೆಂಡ್ ಆಗ್ತದ.
ಹ್ಮ್
ಬಟ್ ಅದನ್ನ ಏನಂತಂದ್ರೆ ಅದು ತನಿಖೆ ಆಗ್ಬೇಕು. ತನಿಖೆ ಆದ ನಂತರನೇ ಎಲ್ಲ ಹೇಳ್ಬೇಕಾಗ್ತದ. ಆ ಬಹುಶಃ ಹಿಂಗಾಗಿರ್ಬೋದು, ಬಹುಶಃ ಹಿಂಗಾಗಿರ್ಬೋದು ಅಂತ ಈಗ ಬರೀ ಊಹೆದ ಕೆಲಸ ಈಗ.
ಕರೆಕ್ಟ್. ಅದೇ ನಾವು ಪಾಸಿಬಿಲಿಟೀಸ್ ಬಗ್ಗೆನೇ ಮಾತಾಡ್ತಿರೋದು.
ಹ್ಮ್
ನಾ ಹೇಳ್ದಂಗೆ ಅಫಿಷಿಯಲ್ ಆಗಿ ಬಹುಶಃ ರಕ್ಷಣಾ ಸಚಿವರೇ ಇನ್ಫಾರ್ಮೇಶನ್ ಕೊಡ್ಬೋದು, ಏನಾಯ್ತು, ಏನು ಎತ್ತ, ಎಷ್ಟು ಜನ ಮೃತಪಟ್ಟಿದ್ದಾರೆ, ಅವ್ರು ಯಾರ್ಯಾರು ಅಂತ ನಾವು ನಿರೀಕ್ಷೆ ಮಾಡ್ತಾ ಇದ್ದೀವಿ ಅಫಿಷಿಯಲ್ ಸ್ಟೇಟ್ಮೆಂಟ್ಗೋಸ್ಕರ. ನಾಯಕ್ ಸರ್, ಈಗ ಇಷ್ಟೆಲ್ಲ ಎಕ್ಸ್ಪೀರಿಯನ್ಸ್ ಇರುತ್ತೆ, ಟ್ರೈನ್ಡ್ ಇರ್ತಾರೆ, ಈ ಕ್ಷಣದಲ್ಲಿ ಏನ್ ಮಾಡ್ಬೇಕು, ಕ್ವಿಕ್ ಆಗಿ ಏನ್ ಡಿಸಿಷನ್ ಅಲ್ಲೇ ತಗೋಬೇಕು ಸ್ಪಾಟ್ ಅಲ್ಲಿ. ಅಫ್ಕೋರ್ಸ್ ಇವ್ರಿಗೆ ಗೊತ್ತಿರುತ್ತೆ ವಿ ಐ ಪಿ ಪೈಲಟ್ಗಳು ಯಾರಿರ್ತಾರೆ, ಆ ಕಾಪ್ಟರ್ ಯಾರು ಟ್ರಾವೆಲ್ ಮಾಡ್ತಾರೆ, ಅಫ್ಕೋರ್ಸ್ ಗೊತ್ತಿರುತ್ತೆ. ಅಂದ್ರೆ ಇವತ್ತಿನ ಒಂದು ಆ ಕ್ರಾಶ್ ಅನ್ನ ನೋಡಿದ್ರೆ, ಪತನ ಆಗಿರೋದು ನೋಡಿದ್ರೆ, ಆ ಫ್ರಾಕ್ಷನ್ ಆಫ್ ಸೆಕೆಂಡ್ ಅಲ್ಲಿ ಆಪ್ಷನ್ ಇರ್ಲಿಲ್ಲ ಅಂತ ನಾವು ಊಹೆ ಮಾಡ್ಕೊಳ್ಬೋದಾ?
yes yes most of the ಏನಪ್ಪಾ ಅಂದ್ರೆ oh my God, I should have not done this ಅಂತ ಅನ್ನೋದ್ರೊಳಗೆ ಕ್ರಾಶ್ ಆಗಿರ್ತದೆ.
ಹ್ಮ್
ಸೊ ಇದು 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 ಏನಂತಂದ್ರೆ ಈಗ ಯಾರಾದ್ರೂ ಸರ್ವೈವರ್ಸ್ ಇದ್ರೆ ಅವ್ರ ಸ್ಟೋರಿ ಹೇಳ್ಬಹುದು.
ಹ್ಮ್
ಆ it is ಏನಪ್ಪಾ ಅಂದ್ರೆ in most of the accidents, ಈ fatal accidents hundred percent fatal ಆದ ತಕ್ಷಣ ಆದ ಇದೇನು ಕಂಡೀಷನ್ ದಲ್ಲಿ there are nobody to tell the story exactly ಏನಾಯ್ತು ಅಂತ.
ಹ್ಮ್
ಆಮೇಲೆ ಇದು ಅಲ್ಲಿ ಹಳ್ಳಿ ಒಂದು ನೀಲಗಿರಿ ಹಿಲ್ಸ್ ದಲ್ಲಿ ಯಾವ ಕಟ್ಟೇರಿ ಅಂತ ಹಳ್ಳಿಯಲ್ಲಿ ಏನಾಗಿದೆ ಇಲ್ಲ, ಅಲ್ಲಿ ಕೆಲವೊಬ್ರು ಐ ವಿಟ್ನೆಸಸ್ ಇರ್ತಾರೆ.
ಹ್ಮ್ ಹ್ಮ್ ಹೌದು.
ಆ ಐ ವಿಟ್ನೆಸಸ್ ಏನಾದ್ರೂ helicopter ಫ್ಲೈ ಮಾಡ್ಬೇಕಾದ್ರ ಯಾವ ತರ ಡುಂಡಲ್ ಆಯ್ತು, ಯಾವ ತರ ಡೀಪ್ ಡೈವ್ ಮಾಡಿತು, ಆ ಟೈಪ್ ಈ ಟೈಪ್ ಏನೋ ದೃಶ್ಯ ನೋಡಿರ್ತಾರಲ್ಲ, ಅವರಿಂದ ಏನಪ್ಪಾ ಅಂದ್ರೆ ಊಹೆ ಮಾಡ್ಬೋದು, ಓಹೋ ಬಹುಶಃ ಇದು ಕಾರಣ ಇರ್ಬೋದು, ಬಹುತೇಕ ಇಂಜಿನ್ ಪವರ್ ಫೇಲ್ಯೂರ್ ಇರ್ಬೋದು, ಅಥವಾ ಅಥವಾ ಕ್ರಾಶ್ ಎಲ್ಲಾದ್ರೂ ಒಂದು ಸೇಫ್ ಜಾಗ ನೋಡಿ ಲ್ಯಾಂಡ್ ಮಾಡ್ಬೇಕ ಪ್ರಯತ್ನ ಮಾಡಿದ್ರು ಏನೋ ಅಂತ ತಿಳ್ಕೊಂಡು ಅವೆಲ್ಲ ಐ ವಿಟ್ನೆಸಸ್ ಮತ್ತೆ helicopter ಏನಂತಂದ್ರೆ ಸರ್ವೈವರ್ಸ್ ಅವರಿಂದ ಸ್ಟೋರಿ ಗೊತ್ತಾಗ್ತದೆ.
ಹ್ಮ್
ಈಗ ನಾವೇನಪ್ಪ ಅಂದ್ರೆ ಬಹುಶಃ ಹಿಂಗಾಗಿರೋ ಹಾ ಬಹುಶಃ ಹಿಂಗಾಗಿರ್ಬೋದು, ಬಹುಶಃ ಹಂಗ
ಎಕ್ಸಾಕ್ಟ್ಲಿ. ಅಂದ್ರೆ ಈ ಭೌಗೋಳಿಕವಾಗಿ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಈ ತರ ಒಂದು ವಿಮಾನ ಏನೋ ಒಂದು ತುರ್ತು ಸನ್ನಿವೇಶದಲ್ಲಿ ಲ್ಯಾಂಡಿಂಗ್ ಮಾಡ್ಬೇಕು ಅಥವಾ ಈ ತರ ಕಾಪ್ಟರ್ಗಳನ್ನ ಲ್ಯಾಂಡ್ ಮಾಡ್ಬೇಕು ಅಂತಂದ್ರೆ ಆ ಲ್ಯಾಂಡಿಂಗ್ ಅನ್ನ ನಾವು ಭೌಗೋಳಿಕವಾಗಿ ನೋಡ್ಬೇಕಾಗತ್ತೆ. ಯಾಕಂದ್ರೆ ಇಲ್ಲಿ ಆಪ್ಷನ್ ಇರ್ಲಿಲ್ಲ ಅನ್ಸುತ್ತೆ ಪಾಪ ಪೈಲಟ್ಗೆ. ಯಾಕಂದ್ರೆ ಒಂದು ದಟ್ಟ ಮಂಜು, ಅಲ್ಲೇನೋ ಅವಘಡ ಸಂಭವಿಸುತ್ತೆ ಅಂತ ಗೊತ್ತಾದ ತಕ್ಷಣ ಒಂದ್ ಡಿಸಿಷನ್ ತಗೊಳಕ್ಕೆ ಅಲ್ಲಿ ಕೆಳಗಡೆ ನೋಡಿದ್ರೆ ನೀಲಗಿರಿ ಬೆಟ್ಟ, ಅಲ್ಲಿ ಲ್ಯಾಂಡ್ ಮಾಡಕ್ ಚಾನ್ಸೇ ಇರ್ಲಿಲ್ಲ ಅನ್ಸುತ್ತೆ.
ಹ್ಮ್ ಆ ಲ್ಯಾಂಡ್ ಅಂದ್ರೆ ಈಗ ಏನ್ ಮಾಡ್ತಾರ, ಕ್ರಾಶ್ ಲ್ಯಾಂಡಿಂಗ್ ಅಂತ ಹೇಳ್ತಾರೆ. ಇದ್ದದ ಇದ್ದು ಒಂದು ಸಿಚುವೇಶನ್ ದಲ್ಲಿ ಒಂದ್ ಯಾವ್ದಾದ್ರು ಒಂದು ಫ್ಲಾಟ್ ಏರಿಯಾ ಸಿಕ್ತಂತಂದ್ರೆ ಅಥವಾ ಏನು ಆಬ್ಸ್ಟಕಲ್ ಇರ್ಲಾರ್ದ ಫ್ಲಾಟ್ ಏರಿಯಾ ಸಿಕ್ತಂದ್ರೆ ಅಲ್ಲೇ ಕ್ರಾಶ್ ಲ್ಯಾಂಡ್ ಮಾಡ್ತಾರೆ.
ಹ್ಮ್
ಈಗ ನಾನು ಈಗ ಒಂದು ವರ್ಷದಿಂದ ನಾವು ಒಬ್ಬ ಪೈಲಟ್ ಜೊತೆ ನಾ ಫ್ಲೈ ಮಾಡ್ತಾ ಇದ್ದೆ ಫ್ರಮ್ ಜಕ್ಕೂರ್ ಟು ಎಲ್ಲಿ ಅಂತಂದ್ರೆ ಇದು ಇಲ್ಲೇ ಬೆಂಗಳೂರಲ್ಲಿ ನಾನು ಇದು ನೋಡ್ಬೇಕಾದ್ರೆ ಮುಂದ ಒಂದು ಅರ್ಧ ಕಿಲೋಮೀಟರ್ ದೂರ ಒಂದು ಬರ್ಡ್ ಒಂದು ಫ್ಲಾಕ್ ಬರ್ತಾ ಇತ್ತು.
ಹ್ಮ್
ಒಂದು ಒಂದು ಏನಪ್ಪಾ ಇಪ್ಪತ್ತ್ ಮೂವತ್ತು ಬರ್ಡ್ಸ್ ಒಂದು ಫ್ಲಾಕ್ ಇತ್ತು. ನನಗ್ ಕಾಣಿಸ್ಲಿಲ್ಲ, ಬಟ್ ಪೈಲಟ್ ಕಾಣಿಸಿ ಇಮಿಡಿಯೇಟ್ಲಿ ಟರ್ನ್ ಮಾಡಿದೆ.
ಹ್ಮ್
ಸೊ ಈ type bird hit, any extra extraneous objects hit ಏನಾದ್ರೂ ಇರ್ಬೋದು.
ಹ್ಮ್
Bird hit is one of the reason, weather is one of the reason, ಆಮೇಲೆ ಏನೋ fog is one of the reason, ಅಥವಾ engine failure is one of the reason, wrong decision, error in judgement, error in judgement is one of the reason. But ಇದೆಲ್ಲ ಯಾವ್ದಾದ್ರು ಒಂದು ಆಗಿರ್ತದ, combination of one or above ಆಗಿರ್ತದ.
ಹ್ಮ್
ಸೊ ಕ್ರಾಶ್ ಅಂದ್ಮೇಲೆ ಕ್ರಾಶ್ ಅನ್ಫಾರ್ಚುನೇಟ್ ಏನಂತಂದ್ರೆ ವೆರಿ ವೆರಿ ಅನ್ಫಾರ್ಚುನೇಟ್. ಇದು ಏನಂತಂದ್ರೆ ಅವರು ಹೆಲ್ತ್ ಕಂಡೀಷನ್ ಹೆಂಗಿದೆ ಏನಿದೆ ಅಂತ ಇವೆಲ್ಲ ರೂಮರ್ಸ್ ಬರ್ತಾ ನೋಡಿದ್ರೆ Missus Bipin Rawat is no more, is staff officer Lieutenant Colonel is no more ಅಂತಕೊಂಡು ಈಗ ಕೆಲವೊಬ್ರು ಹೇಳ್ತಾ ಇದ್ದಾರೆ.
ಹ್ಮ್ ಹ್ಮ್ ಅಲ್ಲ, ಈ ಕ್ಷಣಕ್ಕೂ ನಾವ್ ಅನ್ಕೊಂಡಿರೋದು ಆತರ ಆಗದ್ ಬೇಡ.
ಸೊ ಈ
ಅಫ್ಕೋರ್ಸ್ ಈಗ ಹದಿನಾಲ್ಕು ಜನ ಏನ್ ಪ್ರಯಾಣ ಮಾಡ್ತಿದ್ರು ಎಲ್ರದ್ದು ಜೀವನೇ ಇಲ್ಲ ಅಂತಲ್ಲ, ಬಟ್ Bipin Rawat ಅವರು ನಮ್ ದೇಶದ ಒಂದು ಅಸೆಟ್, ಅವ್ರು ಇರ್ಲೇಬೇಕು ಅಂತ ನಾವು ಈ ಕ್ಷಣನೂ ಪ್ರೇ ಮಾಡ್ತೀವಿ ಸರ್.
ಹ್ಮ್ ನಿಜ ಮೇಡಮ್, ನಿಜ ಮೇಡಮ್. ಅದು ಅವ್ರು ಹಣೆ ಬರದಲ್ಲಿ ಏನು ಬರ್ದಿರ್ತದೆ ಯಾರು ಚೇಂಜ್ ಮಾಡಕ್ ಆಗೋದಿಲ್ಲ.
ಅದ್ ಹೌದು.
ಈಗ ಎಲ್ಲ ಏನಪ್ಪಾ ಅಂದ್ರೆ ಮಾಧವರಾವ್ ಸಿಂಧೆ ಅಂದ್ರೆ ಏರ್ ಕ್ರಾಶ್ ನೋಡಿದ್ವಿ.
ಹ್ಮ್
ಆಮೇಲೆ ಎಲ್ಲ ಅನ್ಫಾರ್ಚುನೇಟ್ ಇನ್ಸಿಡೆಂಟ್ಸ್ ಇವೆಲ್ಲ, ಇವು ಇವು ಆಗೋದಿಲ್ಲ ಅಂತ ಏನು ಮಾಡ್ಲಕ್ ಆಗೋದಿಲ್ಲ. It happens, it one has to ಏನಂತಂದ್ರೆ ಅಕ್ಸೆಪ್ಟ್ it.
hmm
Times ಇವೆಲ್ಲ ಆಗ್ತಾವ. And miracle also, last time army ಕಮಾಂಡರ್ದು ಜಮ್ಮು and ಕಾಶ್ಮೀರದಲ್ಲಿ helicopter ಇದೇ ತರ ಕ್ರಾಶ್ ಆಗಿತ್ತು. ಬಟ್ ಅಲ್ಲಿ ಏನು ಡಿಫ್ರೆನ್ಸ್ ಅಂದ್ರೆ ಅದಕ್ಕೆ ಫೈರ್ ಇದಾಗಿದ್ದಿಲ್ಲ, it it didn't catch fire.
ಹ್ಮ್
ಈಗ the moment ಅದು helicopter crash ಆದ ಕೂಡಲೇ ಬೆಂಕಿ ಏನ್ ಹತ್ತದಲ್ಲ, ಬೆಂಕಿ ಹತ್ತಿದ ಕೂಡಲೇ you can just forget that ಏನಂತಂದ್ರೆ ಯಾರಾದ್ರೂ ಸರ್ವೈವರ್ ಇರ್ತಾರ ಅಂತಕೊಂಡು you can forget it, ಯಾಕಂದ್ರೆ it is the fire which causes death, not breaking of helicopter parts or something.
ಹ್ಮ್
ಎಲ್ಲಿವರೆಗೆ ಬೆಂಕಿ ಹತ್ತದಿಲ್ಲ ಅಲ್ಲಿವರೆಗೆ ಸರ್ವೈವಲ್ ರೇಟ್ಸ್ ಜಾಸ್ತಿ ಇರುತ್ತೆ.
ಹ್ಮ್ ಅದೇ.